ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕೆಲವು ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಸಾಮಾನ್ಯ ಜನತೆ ಬೇಸತ್ತು ಹೋಗಬಿಟ್ಟಿದ್ದಾರೆ. ಜೊತೆಗೆ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುವ ಹಂತಕ್ಕೂ ಕೂಡ ಮುಂದಾಗಿದ್ದಾರೆ. ಊರು ಬಿಟ್ಟು ಹೋದವರು ಎಷ್ಟೋ ಜನರಿದ್ದಾರೆ. ಮಾನಸಿಕವಾಗಿ ಕುಗ್ಗಿ ಹೋದವರ ದೊಡ್ಡ ಲಿಸ್ಟೇ ಇದೆ. ಇತ್ತೀಚೆಗೆ ಗ್ರಾಮೀಣ ಭಾಗದ ಸಣ್ಣ ಕುಟುಂಬಗಳಿಗೆ ಆರ್ಥಿಕವಾಗಿ ಸಹಾಯವಾಗಲಿ ಅಂತಲೇ ಶುರುವಾದಂಥ ಧರ್ಮಸ್ಥಳ ಸಂಘದ ವಿರುದ್ಧವೂ ಅನೇಕ ದೂರುಗಳು ಕೇಳಿ ಬರ್ತಾ ಇವೆ. ಪ್ರತಿಭಟನೆಗಳು ಕೂಡ ನಡೀತಾ ಇವೆ. ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಸಂಘದ ವಿರುದ್ಧವಾಗಿ ಚಿತ್ರದುರ್ಗ ಸೇರಿದಂತೆ ಕೊಡಗು ಜಿಲ್ಲೆ ವಿರಾಜಪೇಟೆಯಲ್ಲೂ ಕೂಡ ದೂರು ದಾಖಲಾಗಿದೆ. ವೀಕ್ಷಕರೇ, ನೀವೆಲ್ಲ ಈಗ ಗಮನಿಸ್ತಾ ಇರ್ಬೋದು, ಅನೇಕ ಕಡೆ ಕರ್ನಾಟಕದ ಅನೇಕ ನಾನಾ ಗ್ರಾಮೀಣ ಭಾಗಗಳಲ್ಲಿ ಆ ರೀತಿಯಾದಂತಹ ಘಟನೆಗಳನ್ನು ನೀವೆಲ್ಲರೂ ಕೂಡ ಕೇಳ್ತಾ ಇರ್ತೀರಿ. ಜೊತೆಗೆ ಯಾರಾದರೂ ಈ ಹಣ ವಸೂಲಿ ಮಾಡಲಿಕ್ಕೆ ಅಂತ ಬಂದರೆ ಅವರ ಅಧಿಕಾರಿಗಳ ವಿರುದ್ಧವಾಗಿ ಹೆಣ್ಮಕ್ಳು ಸೆಟೆದು ನಿಲ್ಲೋದು, ಜೊತೆಗೆ ಜಗಳಕ್ಕಿಳಿಯೋದು, ಜೊತೆಗೆ ಅದೇ ಹಣ ಮರುಪಾವತಿ ಮಾಡದಂತೆ ರೊಚ್ಚಿಗೆ ಹೇಳ್ತಕ್ಕಂಥ ಘಟನೆಗಳು, ಜೊತೆಗೆ ನಮಗೆ ಕಷ್ಟ ಇದೆ, ನಮಗೆ ಕೆಲವು ದಿನಗಳ ಕಾಲ ಸಮಯಾವಕಾಶ ಕೊಡಿ ಅಂತ ಹೇಳಿದ್ರೂ ಕೂಡ, ರಿಕ್ವೆಸ್ಟ್ ಮಾಡಿಕೊಂಡ್ರೂ ಕೂಡ ಕೇಳದಂತಹ ಅಧಿಕಾರಿಗಳ ವಿರುದ್ಧವಾಗಿಯೂ ಕೂಡ ಅನೇಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಡಿಯೋಗಳು ಈಗಾಗಲೇ ವೈರಲ್ ಕೂಡ ಆಗ್ತಾ ಇವೆ. ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳ ರೋದನೆಗಳು ಈಗ ಹೇಳತೀರದಾಗಬಿಟ್ಟಿದೆ. ಧರ್ಮಸ್ಥಳ ಸಂಘ ಅಕ್ರಮವಾಗಿ ಬಡ್ಡಿ ದಂಧೆಯನ್ನು ನಡೆಸ್ತಾ ಇದೆ ಅಂತ ಆರೋಪ ಕೂಡ ಈಗ ಮಾಡ್ತಾ ಇರೋದು. ಮಹಿಳೆಯರು ಕಾನೂನು ಹೋರಾಟಕ್ಕೂ ಕೂಡ ಮುಂದಾಗಿದ್ದಾರೆ. ವೀಕ್ಷಕರೇ, ಆರಂಭದಲ್ಲಿ ನಿಮ್ಮ ಕುಟುಂಬದ ಕೆಲವು ಸಮಸ್ಯೆಗಳನ್ನು ನೀಗಿಸಿಕೊಳ್ಳೋಕೆ ಸಾಲ ಪಡೆದಿರ್ತೀರಿ, ಅಥವಾ ಹಠಾತ್ ಯಾರೂ ಊಹಿಸದಂಥ ಆರ್ಥಿಕ ಸಂಕಷ್ಟವೇನಾದರೂ ನಿಮ್ಮ ಮನೆಯಲ್ಲಿ ಆಗಬಿಟ್ರೆ, ದೊಡ್ಡ ದೊಡ್ಡ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಂಡು ಬಿಟ್ರೆ, ಕೊನೆಗೆ ಈ ಕೆಲವು ಮೈಕ್ರೋ ಫೈನಾನ್ಸ್ ಕಂಪನಿಗಳು ನಿಮಗೆ ಚಿತ್ರಹಿಂಸೆ ಕೊಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಆಗ ಏನೆಲ್ಲ ಕೆಟ್ಟ ನಿರ್ಧಾರಗಳನ್ನು, ಆತುರದ ನಿರ್ಧಾರಗಳನ್ನು ಕೂಡ ಕೆಲವು ಕುಟುಂಬಗಳು ತೆಗೆದುಕೊಂಡು ಬಿಟ್ಟಿದ್ದಾವೆ. ಆದರೆ ಒಂದು ಸಲಹೆ ನೀಡ್ತಾ ಇದ್ದೀನಿ, ಯಾರೂ ಕೂಡ ಭಯ ಪಡೋ ಅಗತ್ಯ ಇಲ್ಲ. ಆತುರದ ನಿರ್ಧಾರವನ್ನು ಯಾರೂ ಕೂಡ ತೆಗೆದುಕೊಳ್ಳಬೇಡಿ. ಅದಕ್ಕೆ ಒಂದು ಕಾರಣವೂ ಕೂಡ ಇದೆ. ಈಗ ಒಬ್ಬ ಮಹಿಳೆ ಮುಂದೆ ಬಂದು ಜೊತೆಗೆ ಒಂದು ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ಅದರ ಒಂದಿಷ್ಟು ವಿವರಗಳನ್ನು ಕೂಡ ಹೇಳ್ತೀನಿ. ಆರಂಭದಲ್ಲಿ ಈ ಧರ್ಮಸ್ಥಳ ದೇವಾಲಯದ ಆಶ್ರಯದಲ್ಲಿ ನಡೀತಾ ಇರೋದೇ ಈ ಧರ್ಮಸ್ಥಳ ಸಂಘ. ಆದರೆ ಹೆಸರಿಗೆ ಮಾತ್ರ ಧರ್ಮಸ್ಥಳ, ಆದರೆ ಅಲ್ಲಿ ಧರ್ಮದ ಕೆಲಸವೇ ನಡೀತಾ ಇಲ್ಲ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ಸಾಲ ವಸೂಲಾತಿ ಮಾಡುವವರು ಕೂಡ ದಾದಾಗಿರಿ ಮಾಡ್ತಾ ಇದ್ದಾರೆ, ರೌಡಿಸಮ್ ಮಾಡ್ತಾ ಇದ್ದಾರೆ. ಮೇಲಧಿಕಾರಿಗಳ ನಿರ್ದೇಶನದ ಮೇರೆಗೆ ಈ ರೀತಿಯಾಗಿ ಕೆಟ್ಟ ಮಾನಸಿಕ ಕಿರುಕುಳವನ್ನು ಕೂಡ ನೀಡ್ತಾ ಇದ್ದಾರೆ. ಇವರಿಗೆ ಹೆದರಿ ಯಾರು ಕೂಡ ಮಾತನಾಡ್ತಾನೂ ಕೂಡ ಇಲ್ಲ. ಅನೇಕ ಹೆಣ್ಣು ಮಕ್ಕಳು ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ, ಇವರಿಂದ ಕಿರುಕುಳವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಇವ್ರಿಗೆ ಹೆದರಿ ಯಾರು ಕೂಡ ಮಾತನಾಡ್ತಾ ಇಲ್ಲ ಅನ್ನೋ ಆರೋಪಗಳು ಈಗ ಬಹಳಷ್ಟು ಕೇಳಿ ಬರ್ತಾ ಇರೋದು. ಧರ್ಮಸ್ಥಳ ಸಂಘ ಸಾಲ ತೆಗೆದುಕೊಂಡವರ ಶೋಷಣೆಯನ್ನೇ ಮಾಡ್ತಿದೆ ಅನ್ನೋ ಮಾತುಗಳ ಮುಖಾಂತರ ಹೋರಾಟದ ದನಿ ಕೂಡ ಎತ್ತು ಬಿಟ್ಟಿದ್ದಾರೆ.
ಇದೀಗ ಕೆಲವು ಮಹಿಳೆಯರು ನಾನು ನಿಮ್ಮ ಹಣವನ್ನು ಕಟ್ಟಲ್ಲ ಅಂತ ಹೇಳಲ್ಲ, ಕಟ್ಟೇ ಕಟ್ತೇವೆ, ಆದರೆ ಆರ್ ಬಿ ಐ ರೂಲ್ಸ್ ಪ್ರಕಾರ ಕಟ್ತೀವಿ ಅಂತ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಕೊಡಗಿನ ವಿರಾಜಪೇಟೆ ನಿವಾಸಿ ಗೀತಾ ಅವರು ದೂರು ಕೊಟ್ಟಿರುವಂತೆ, ಅವರ ದೂರಿನಲ್ಲಿ ಉಲ್ಲೇಖವಾಗಿರುವಂತೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಟ್ರಸ್ಟ್ ಅಧ್ಯಕ್ಷರು ಆರ್ ಬಿ ಐ ನಿಯಮ ಪಾಲಿಸದೆ ಅಕ್ರಮವಾಗಿ ಬಡ್ಡಿ ನಡೆಸ್ತಾ ಇದೆ. ಸಂಸ್ಥೆಯ ಸಿಬ್ಬಂದಿಗಳು ನಮ್ಮ ಮನೆ ಬಳಿ ಬಂದು ಸಾಲ ಮರುಪಾವತಿ ಕುರಿತಂತೆ ಹಗಲು ರಾತ್ರಿ ಮಾನಸಿಕವಾಗಿ ಕಿರುಕುಳವನ್ನು ಕೊಡ್ತಿದ್ದಾರೆ. ಜೊತೆಗೆ ನಮ್ಮ ಜೀವವನ್ನು ನಾವೇ ತೆಗೆದುಕೊಳ್ಳುವಂತೆ ಪ್ರಚೋದನೆಯನ್ನು ನೀಡ್ತಕ್ಕಂಥ ಮಾತುಗಳನ್ನು ಕೂಡ ಆಡ್ತಿದ್ದಾರೆ. ಜೊತೆಗೆ ಮಕ್ಕಳನ್ನು ಅನೈತಿಕ ಚಟುವಟಿಕೆಗಳಿಗೆ ತಳ್ಳಿಬಿಡಿ ಅನ್ನೋ ಮಾತುಗಳನ್ನು ಹೇಳ್ತಿದ್ದಾರೆ. ಜೊತೆಗೆ ಭಿಕ್ಷಾಟನೆಗೆ ಕಳಿಸ್ಬಿಡಿ, ಅದ್ರ ಮುಖಾಂತರ ಹಣವನ್ನು ಕಟ್ಟಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಸಾರ್ವಜನಿಕವಾಗಿ ನಮ್ಮ ಮಾನ ಹಾನಿಯಾಗುವಂಥ, ಜೊತೆಗೆ ನಮ್ಮ ಮರ್ಯಾದೆಯನ್ನು ಬೀದಿಯಲ್ಲಿ ನಿಂತು ಕಳೆಯುವಂಥ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ ಅನ್ನೋದು ಈ ಕಂಪ್ಲೇಂಟ್ನ ಪ್ರಮುಖ ವಿಷಯವಾಗಿದೆ. ವೀಕ್ಷಕರೇ, ನಾನು ಆರಂಭದಲ್ಲಿ ಸಮಯಕ್ಕೆ ಸರಿಯಾಗಿ ಹಣ ಕಟ್ತಾ ಇದ್ದೆ, ಆದರೆ ಕೆಲವು ಸಮಸ್ಯೆಗಳಿಂದ ಸಂಕಷ್ಟದಲ್ಲಿದ್ದೇನೆ, ಹಣ ಕಟ್ಟಲಿಕ್ಕೂ ಸಾಧ್ಯವಾಗ್ತಾ ಇಲ್ಲ. ಮುಂದೇನಾದರೂ ನನ್ನ ಹಾಗೂ ನನ್ನ ಕುಟುಂಬದವರ ಪ್ರಾಣಕ್ಕೆ ಏನೇ ಹಾನಿಯಾದರೂ ಇದೇ S K D R D P ಸಂಸ್ಥೆಯ ಅಧ್ಯಕ್ಷರೇ ಕಾರಣ ಅಂತಲೂ ಕೂಡ ಅವರು ದೂರಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಆದ್ದರಿಂದ ತಾವುಗಳು ಗೌರವಯುತವಾದಂಥ ಜೀವನವನ್ನು ನಡೆಸಲಿಕ್ಕೆ ಅನುವು ಮಾಡಿಕೊಡಬೇಕು ಅಂತ ಇದೇ ವಿರಾಜಪೇಟೆಯ ಠಾಣಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಮಹಿಳೆಗಾಗಿರ್ತಕ್ಕಂಥ ಶೋಷಣೆ ಜೊತೆಗೆ ಆರಂಭದಲ್ಲಿ ಎಲ್ಲವೂ ಕೂಡ ಸರಿಯಾಗಿತ್ತಂತೆ ಆ ಕುಟುಂಬದಲ್ಲಿ. ಜೊತೆಗೆ ನಾನು ಎಲ್ಲವೂ ಕೂಡ ಸರಿಯಾದಂಥ ಹಣವನ್ನು ಕೂಡ ಆರಂಭದಲ್ಲಿ ಕಟ್ತಾ ಇದ್ದೆ, ಆದರೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಂದ ನನ್ನ ಕುಟುಂಬದಲ್ಲಿ ಎಲ್ಲವೂ ಕೂಡ ಏರ್ಪೇರಾಗಿಬಿಡ್ತು. ಅದಾದ ನಂತರ ನನಗೆ ದುಡ್ಡು ಕಟ್ಟಲಿಕ್ಕೆ ಬಹಳಷ್ಟು ಕಷ್ಟವಾಗ್ತಾ ಇದೆ. ಆದರೆ ಈ ರೀತಿಯಾಗಿ ರಾತ್ರೋರಾತ್ರಿ ಎಲ್ಲ ಬಂದು ಮನೆ ಬಳಿ ಈ ರೀತಿಯ ಕಿರಿಕಿರಿಯನ್ನು ಉಂಟು ಮಾಡೋದು, ಜೊತೆಗೆ ಈ ರೀತಿಯಾಗಿ ಮಾನಸಿಕವಾದಂಥ ಚಿತ್ರಹಿಂಸೆಯನ್ನು ಕೊಡೋದು, ಇಲ್ಲ ಸಲ್ಲದ ಮಾತುಗಳನ್ನು ಆಡೋದು, ಕೆಟ್ಟ ಕೆಟ್ಟ ಪದಬಳಕೆಯನ್ನು ಕೂಡ ಮಾಡೋದಿದೆಯಲ್ಲ, ಅದು ಎಂತಹ ಕುಟುಂಬದವ್ರನ್ನೂ ಕೂಡ ಬಡವರು ಅಂದ ತಕ್ಷಣ ಅವ್ರು ಏನು ಮರ್ಯಾದೆಯನ್ನು ಬಿಟ್ಟಿರೋದಿಲ್ಲ. ಕೇವಲ ಸಾಲ ಅನ್ನೋ ಒಂದೇ ಒಂದು ಶೂಲಕ್ಕೆ ಅವ್ರನ್ನ ಈ ರೀತಿಯಾಗಿ ನಡೆಸಿಕೊಳ್ಳೋದು ಯಾವುದೇ ಮೈಕ್ರೋ ಫೈನಾನ್ಸ್ ಕಂಪನಿಗಳಿರ್ಬೋದು, ಜೊತೆಗೆ ಈ ಧರ್ಮಸ್ಥಳ ಸಂಘವೂ ಕೂಡ ಇರಬಹುದು, ಅದು ತಪ್ಪು ಅನ್ನೋದಷ್ಟೇ ನನ್ನ ವಾದವಾಗುತ್ತೆ. ಜೊತೆಗೆ ಈ ಮಹಿಳೆ ಇನ್ನೊಂದು ಬಾರಿ ಗಟ್ಟಿ ದನಿಯಿಂದ ನಾನು ಕಟ್ಟಿರೋ ಮೂರು ವರ್ಷದ ಅಸಲು, ಬಡ್ಡಿಯ ಹಾಗೂ ಸಂಪೂರ್ಣ ಲೆಕ್ಕಾಚಾರದ ಬ್ಯಾಂಕ್ ಸ್ಟೇಟ್ಮೆಂಟ್ ಇರಬಹುದು, ಜೊತೆಗೆ ಉಳಿತಾಯದ ಬ್ಯಾಂಕ್ ಪುಸ್ತಕ, ಸಾಲದ ಬ್ಯಾಂಕ್ ಪುಸ್ತಕ, ಎಲ್ ಐ ಸಿಯ ಪ್ರೀಮಿಯಂ ಕಟ್ಟಿರ್ತಕ್ಕಂಥ ಬ್ಯಾಂಕ್ ರಶೀದಿ, ಅದರ ಮೂಲ ಬಾಂಡ್, ಜೊತೆಗೆ ಪಿ ಆರ್ ಕೆಯ ಬಾಂಡ್ ಹಾಗೂ ಅದರ ಹಣ ಕಟ್ಟಿದ ರಶೀದಿಯನ್ನು ನಾನು ಈ ಎನ್ ಆರ್ ಎಲ್ ಎಮ್ ನಿಯಮದ ಪ್ರಕಾರ, ಅಂದರೆ ನಮಗೆ ಈ ಸಾಲವನ್ನು ಕೊಟ್ಟಿರ್ತಕ್ಕಂಥ ಜೊತೆಗೆ ಅದನ್ನು ಹೇಗೆ ವಸೂಲಿ ಮಾಡಬೇಕು ಅನ್ನೋ ಒಂದಿಷ್ಟು ರೂಲ್ಸ್ಗಳಿದೆ, ಅದು ಆರ್ ಬಿ ಐ ರೂಲ್ಸ್. ಅದು ಅದೇ ಎನ್ ಆರ್ ಎಲ್ ಎಮ್ ನಿಯಮದ ಪ್ರಕಾರ ಸರ್ಕಾರದಿಂದ ಬಂದಿರೋ ಸಬ್ಸಿಡಿ ಹಣದ ವಿವರವನ್ನು ನೀಡಿದ ನಂತರವೇ ಆರ್ ಬಿ ಐ ನಿಯಮದ ಪ್ರಕಾರ ಮೂರು ತಿಂಗಳಿಗೊಮ್ಮೆ ಇದೇ ಹಣವನ್ನು, ಈ ಎಲ್ಲಿ ಧರ್ಮಸ್ಥಳ ಸಂಘದಿಂದ ಕಟ್ಟಿರ್ತಕ್ಕಂಥ ಹಣವನ್ನು ನಾನು ಮೂರು ತಿಂಗಳಿಗೊಮ್ಮೆ ಬ್ಯಾಂಕ್ನಲ್ಲಿಯೇ ಸಾಲ ಮರುಪಾವತಿ ಮಾಡ್ತೀನಿ ಅಂತ ಆ ಮಹಿಳೆ ಹೇಳಿರೋದು. ಅಲ್ಲಿವರೆಗೂ ನಾನು ಸಾಲ ಮರುಪಾವತಿ ಮಾಡೋದೇ ಇಲ್ಲ ಅಂತ ಕೂಡ ಹೇಳಿರ್ಬೋದು. ಯಾರೇ ಇರ್ಬೋದು, ಎಲ್ಲೇ ಹಣವನ್ನು ಸಾಲ ಪಡೆಯಿರಿ, ನೀವು ಯಾವ ಫೈನಾನ್ಸ್ ಮುಖಾಂತರವೇ ಸಾಲ ಪಡೆಯಿರಿ, ಅವ್ರು ಯಾವತ್ತಿಗೂ ಕೂಡ ನಿಮ್ಮ ಮನೆ ಬಳಿ ಬಂದು ಕೊರಳಪಟ್ಟಿಯನ್ನು ಹಿಡಿದು ಜೊತೆಗೆ ಕಡ್ಡಾಯವಾಗಿ ಕಟ್ಟಲೇಬೇಕು ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಕೊನೆಯ ಪಕ್ಷ ಕೊನೆಯದಾಗಿ ನೀವು ಕಂಪ್ಲೇಂಟ್ ಕೊಟ್ಟರು ಕೂಡ ಅದು ಕೇಸ್ ಆದರೂ ಕೂಡ ತದನಂತರ ಅದು ಆರ್ ಬಿ ಐ ರೂಲ್ಸ್ ಪ್ರಕಾರವೇ, ಜೊತೆಗೆ ಬ್ಯಾಂಕ್ ಕೂಡ ಆಗಿರ್ಬೋದು ಅಥವಾ ಆರ್ ಬಿ ಐ ರೂಲ್ಸ್ ಹೇಳುವಂತೆಯೂ ಕೂಡ ಆಗಿರ್ಬೋದು, ಈ ನ್ಯಾಯಾಲಯವೂ ಕೂಡ ಆಗಿರ್ಬೋದು, ನಿಮಗೊಂದಿಷ್ಟು ಸಮಯವನ್ನು ಕಾಲಾವಕಾಶವನ್ನು ಕೊಡುತ್ತೆ. ಅದಾದ ನಂತರ ನೀವು ಹಣವನ್ನು ಕಟ್ಟಬೇಕಾಗತ್ತೆ. ಇಲ್ಲೂ ಕೂಡ ಆ ಮಹಿಳೆ ಅದೇ ರೀತಿಯಾಗಿ ಆರ್ ಬಿ ಐ ರೂಲ್ಸ್ ಪ್ರಕಾರ ನಾನು ಮೂರು ತಿಂಗಳಿಗೊಮ್ಮೆ ಬ್ಯಾಂಕ್ನಲ್ಲೇ ಕಟ್ತೀನಿ ಅಂತಲೂ ಕೂಡ ಹೇಳಿಬಿಟ್ಟಿದೆ. ವೀಕ್ಷಕರು, ಕೊನೆಯದಾಗಿ ಒಂದು ಇನ್ಫಾರ್ಮೇಷನ್ನ ನಾನು ಹೇಳಲೇಬೇಕು. ಈಗಾಗಲೇ ಕರ್ನಾಟಕದ ಉಚ್ಚ ನ್ಯಾಯಾಲಯದಿಂದ ಇದೇ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಕ್ರಮ ಬಡ್ಡಿ ದಂಧೆಯನ್ನು ನಡೆಸ್ತಾ ಇದೆ, ಇದ್ರ ಬಗ್ಗೆ ತನಿಖೆ ನಡೆಸಿ ವರದಿಯನ್ನು ಕೊಡಿ ಅಂತ ಹೇಳಿ S K D R D P B C trust ವಿರುದ್ಧ ತನಿಖೆ ಮಾಡುವಂತೆ ರಾಜ್ಯದ ಎಲ್ಲ ಪೊಲೀಸ್ ಠಾಣೆಗಳಿಗೂ ಕೂಡ ಆದೇಶವನ್ನು ಕೊಟ್ಟಿದೆ. ನಿಮಗೇನಾದರೂ ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಮೋಸಗಳಾಗಿದ್ದರೆ, ವಂಚನೆ ನಡೆದಿದ್ದರೆ, ಜೊತೆಗೆ ಸಾಲ ಕಟ್ಟಿದಷ್ಟು ಮುಗಿಯೋದಿಲ್ಲ ಅಂತ ಹೇಳಿ ಎಷ್ಟೇ ಕಟ್ಟಿದರೂ ಕೂಡ ಸಾಲ ಮುಗೀತಾ ಇಲ್ಲ ಅನ್ನೋ ಮುಂತಾದ ತೊಂದರೆಗಳೇನಾದರೂ ಕೂಡ ನಿಮಗೆ ಆಗಿದ್ದರೆ, ನಾನು ನನ್ನದೇ ವಿಡಿಯೋದ ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ಅದ್ರ ಕೆಳಗೆ ಒಂದು ಡಿಸ್ಕ್ರಿಪ್ಷನ್ಸ್ ಇದೆ, ಅದರಲ್ಲಿ ಕೆಲವು ನಂಬರ್ಗಳನ್ನು ಹಾಕಿದ್ದೇನೆ. ಅಂದರೆ ಆಯಾ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ನೀವು ಯಾರು ಉಸ್ತುವಾರಿಗಳಿದ್ದಾರಲ್ಲ ಅವರ ಮೊಬೈಲ್ ನಂಬರ್ಗಳಿಗೂ ಕೂಡ ಸಂಪರ್ಕ ಮಾಡಬಹುದು. ನಿಮಗಾದಂಥ ತೊಂದರೆ ಕಿರಿಕಿರಿಗಳ ಬಗ್ಗೆಯೂ ಕೂಡ ವಿವರಣೆಗಳನ್ನು ಕೊಡಬಹುದು. ಅದಾದ ನಂತರ ಅದಕ್ಕೆ ಏನು ಪರಿಹಾರ, ಸೂಕ್ತ ಪರಿಹಾರ ಅವರು ಕೂಡ ನೋಡ್ತಾರೆ. ಇಲ್ಲಿ ಯಾವುದೇ ಸಂಸ್ಥೆಯ ವಿರುದ್ಧ ಯಾವುದೇ ಕೆಟ್ಟ ರೀತಿಯಾದಂಥ ಸಂದೇಶವನ್ನು ಹೇಳಬೇಕು ಅನ್ನೋದಲ್ಲ, ಸಾಮಾನ್ಯ ಜನರು, ಬಡವರು, ಬಗ್ಗರು ಜೊತೆಗೆ ಅವರ ಪರವಾಗಿ ಎಲ್ಲ ಸಂಸ್ಥೆಗಳು ನಿಲ್ಲಬೇಕಾಗತ್ತೆ ಅನ್ನೋದಷ್ಟೇ ನನ್ನ ವರದಿ ಅಂತ ಹೇಳ್ತಾ, ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.